ಹಾಯ್ ಫ್ರೆಂಡ್ಸ್, ಈಗ ನಾವು ಸ್ವಾಭಾವಿಕ ಸಂಖ್ಯೆಗಳ ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಘನಗಳ ಮೊತ್ತದ ವರ್ಗಮೂಲವನ್ನು ಒಂದು ಸರಳ ಟ್ರಿಕ್ ಮೂಲಕ ಕಲಿಯೋಣ. ಇಲ್ಲಿ ಕೊನೆಯ ಸಂಖ್ಯೆಯನ್ನು ಗಮನಿಸಬೇಕು. ಈ ನಾಲ್ಕನ್ನು ಒಂದು ಹೆಚ್ಚು ಮಾಡಿದಾಗ ಐದಾಗತ್ತೆ. ಆಗ ನಾಲ್ಕು ಇಂಟು ಐದರ ಡಿವೈಡ್ ಬೈ ಟೂ ಅನ್ನು ತೆಗೆದುಕೊಂಡಾಗ ಬರ್ತಕ್ಕಂಥ ಆನ್ಸರು ಈ ಸ್ವಾಭಾವಿಕ ಸಂಖ್ಯೆಗಳ ಘನಗಳ ಮೊತ್ತದ ವರ್ಗಮೂಲ ಆಗಿರ್ತದೆ. ಈಗ ಒಂದೊಂದಾಗಿ ನೋಡೋಣ. ಇಲ್ಲಿ ಕೊನೆಯ ಸಂಖ್ಯೆ ನಾಲ್ಕಿದೆ. ನಾಲ್ಕು ಇಂಟು ಈ ನಾಲ್ಕನ್ನು ಒಂದು ಹೆಚ್ಚು ಮಾಡಿಕೊಂಡಾಗ ಐದಾಗತ್ತೆ. ಡಿವೈಡ್ ಬೈ ಟೂ ತೊಗೋಬೇಕು. ಎರಡು ಒಂದಲೇ ಎರಡು, ಎರಡಲೇ ಐದು, ಎರಡಲೇ 10. ಅಂದ್ರೆ ಈ ಪೂರ್ಣ ಸ್ವಾಭಾವಿಕ ಸಂಖ್ಯೆಗಳ ಘನಗಳ ಮೊತ್ತದ ವರ್ಗಮೂಲ ಹತ್ತಾಗಿರ್ತದೆ. ಅದೇ ರೀತಿಯಾಗಿ ಇದರಲ್ಲಿ ಕೊನೆಯ ಸಂಖ್ಯೆಯನ್ನು ಗಮನಿಸಿ, ಐದಿದೆ. ಐದನ್ನು ತೆಗೆದುಕೊಳ್ಳಿ. ಒಂದನ್ನು ಹೆಚ್ಚು ಮಾಡಿಕೊಂಡಾಗ ಅದು ಆರಾಗತ್ತೆ. ಡಿವೈಡ್ ಬೈ ಟು, ಎರಡು ಒಂದಲೇ ಎರಡು ಮೂರಲೇ, ಮೂರೈದಲೇ 15 ಇದರ ವರ್ಗಮೂಲ ಆಗಿರ್ತದೆ. ಅದೇ ರೀತಿಯಾಗಿ ಇದನ್ನು ಗಮನಿಸಿದಾಗ ಇಲ್ಲಿ ಕೊನೆಯ ಸಂಖ್ಯೆ ಬರ್ತಕ್ಕಂಥದ್ದು ಆರು. ಆರು ಇಂಟು ಒಂದನ್ನು ಹೆಚ್ಚು ಮಾಡಿಕೊಂಡಾಗ ಏಳಾಗತ್ತೆ. ಡಿವೈಡ್ ಬೈ ಟು, ಎರಡು ಒಂದಲೇ ಎರಡು ಮೂರಲೇ, ಏಳು ಮೂರಲೇ 21. ಈ ಎಲ್ಲ ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳ ಘನಗಳ ಮೊತ್ತದ ವರ್ಗಮೂಲ 21 ಆಗಿರ್ತದೆ. ಹಾಗೆ ನಾವು ಎಲ್ಲಿವರೆಗೆ ಬೇಕಾದ್ರೂ ಮಾಡ್ಬೋದು. ಕೊನೆಯದಾಗಿ ಇಲ್ಲಿ ನಾನು 10ರವರೆಗೆ ತೊಗೊಂಡೀನಿ. 10ನ್ನು ತೆಗೆದುಕೊಳ್ಳಿ. ಕೊನೆಯ ಸಂಖ್ಯೆ 10 ಇಂಟು 10ನ್ನು ಒಂದು ಹೆಚ್ಚು ಮಾಡಿಕೊಂಡ್ರೆ 11 ಆಗುತ್ತೆ. ಡಿವೈಡ್ ಬೈ ಟು, ಎರಡು ಒಂದಲೇ ಎರಡು ಐದಲೇ, ಹನ್ನೊಂದು ಐದಲೇ 55. ಈ ರೀತಿಯಾಗಿ ನಾವು ಅನುಕ್ರಮ ಸಂಖ್ಯೆಗಳು ಅಂದರೆ ಒಂದರಿಂದ ಸ್ವಾಭಾವಿಕ ಸಂಖ್ಯೆಗಳ ಘನಗಳ ಮೊತ್ತಗಳ ವರ್ಗಮೂಲವನ್ನು ಸರಳ ವಿಧಾನದಿಂದ ಕಂಡುಹಿಡಿಬೋದು ಫ್ರೆಂಡ್ಸ್.